ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಶಾಪಿಂಗ್ ಅಂತ ಈಚೆ ಬಂದಿದ್ವಿ. ನಾನು, ನಮ್ಮ ಅಜ್ಜಿ, ನಮ್ಮ ಪಾಪು, ನಮ್ಮಮ್ಮ. ಸೊ ಈಗ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಅಜ್ಜಿ ನಮ್ಮ ಅಮ್ಮಂಗೆ ಬಾಗ್ನ ಕೊಡೋಣ ಅಂತ ಕರ್ಕೊಂಬಂದಿದ್ದು ಸ್ಯಾರಿ ತೊಗೊಳಕ್ಕೆ ಅಂತ. ಹಾಗೆ ನಮ್ಮಮ್ಮ ನನಗೂ ಕೊಡಿಸ್ತೀನಿ ಅಂದರು. ನಾನು ಸ್ಯಾರಿ ಬೇಡ, ಡ್ರೆಸ್ ತಗೋತೀನಿ ಅಂತ ಡ್ರೆಸ್ ತಗೊಂಡೆ. ನಮ್ಮಮ್ಮ ಸ್ಯಾರಿ ತಗೊಂಡ್ರು. ಸೊ ನೋಡಿ, ಈಗ ತಗೊತಾ ಇದ್ದೀವಿ. ನಮ್ಮ ಅಜ್ಜಿ ಏನೋ ಕುತ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು. ಸೊ ನೋಡಿ, ನಗ್ತಾಯಿದ್ದೀನಿ ನಾನು. ಸೊ ನೋಡಿ, ಎಷ್ಟು ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ನಮ್ಮಮ್ಮ ಗ್ರೀನ್ ಸ್ಯಾರಿ ತೊಗೊಂಡ್ರು. ಅವ್ರಿಗೆ ಆ್ಯಕ್ಚುಲಿ ಗ್ರೀನ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಗ್ರೀನ್ ಸ್ಯಾರಿ ತೊಗೊಂಡ್ರು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಅದರಲ್ಲಿ ಗ್ರೀನ್ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತು ನಮ್ಮ ಅಜ್ಜಿ ಬ್ಯಾಂಗಲ್ ತೊಡ್ಸ್ಕೋತೀನಿ ಅಂದರು. ಅದಕ್ಕೆ ಬ್ಯಾಂಗಲ್ ತೊಡ್ಸ್ಕೊಂಡು ಸ್ವಲ್ಪ ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಈಚೆ ಬಂದ್ವಿ. ನೋಡಿ, ಈಗ ತಿಂತಾಯಿದ್ದೀವಿ. ನಮ್ಮ ಪಾಪು ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದ. ಸ್ವಲ್ಪ ತಿಂದ್ಕೊಂಡು ಏನು ಹೊರಡ್ಬೇಕೀಗ ಮನೆಗೆ. ನಮ್ಮಮ್ಮ ನನಗೆ ಬಾಗ್ನ ಕೊಟ್ಟರು ಅಂತ ತೊಗೊಂಡು ನಾನು ಮನೆಗೆ ರಿಟರ್ನ್ ಬಂದೆ. ಸೊ ನೋಡಿ, ನಮ್ಮಮ್ಮ ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಡ್ರೆಸ್ ತೊಗೊಂಡೆ, ಸ್ಯಾರಿ ತೊಗೊಳ್ಲಿಲ್ಲ. ನಾನು ಸ್ಯಾರಿ ಜಾಸ್ತಿ ವೇರ್ ಮಾಡಲ್ವಲ್ಲ, ಸೊ ಅದಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾನು ಡ್ರೆಸ್ಸೇ ತಗೊಂಡೆ. ಅದನ್ನು ತೊಗೊಂಬಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬಾಗ್ನ ಕೊಟ್ಟಾಗ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದು ಒಳ್ಳೆಯದು ಅಂತಾರೆ. ವರ್ಷ ವರ್ಷ ನಮ್ಮಮ್ಮ ಹಿಂಗೆ ಕೊಡಲಿ ಅಂತ ಕೈ ಮುಕ್ಕೊಂಡು, ನಮ್ಮಮ್ಮ ಚೆನ್ನಾಗಿರಲಿ ಅಂತ ಕೈ ಮುಕ್ಕೊಂಡು ನಾನು ಬಾಗ್ನ ಇಸ್ಕೊಂಡು ದೇವ್ರಿಗೆ ಕೈ ಮುಗಿತಾ ಇದ್ದೀನಿ. ನಮ್ಮ ಪಾಪು ಮಧ್ಯದಲ್ಲಿ ಬಂದು ಅದು ಇದು ಅದು ಇದು ಅಂತ ಏನೇನೋ ಮಾತಾಡ್ತಿದ್ದ. ಸೊ ನೋಡಿ, ವೀಡಿಯೋಗೆ ಹೀಗೆ ಮಧ್ಯ ಮಧ್ಯೆ ಬರ್ತಾ ಇದ್ದಾನೆ. ಒಂದು ನಿಮಿಷನೂ ಸುಮ್ಮನೆ ಇರಲ್ಲ, ಅದು ಇದು ಮಾತಾಡ್ತಾನೆ ಇರ್ತಾನೆ. ಬೇಗನೆ ಬಂದ್ವಿ MG ರೋಡಿಂದ. ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬೇಗ ಬಂದು ಇವಾಗ ರೆಡಿ ಆಗಿಬಿಟ್ಟು ಕೈ ಮುಗೀತಾ ಇದ್ದೀನಿ. ಸೊ ಈಗ ಹೆಂಗೋ ರೆಡಿ ಆಗಿದ್ದೀನಲ್ಲ ಅಂತ ಸ್ವಲ್ಪ ರೀಲ್ಸ್ ಕೂಡ ಮಾಡಿಕೊಂಡೆ ನಾನು. ಇದೇ ಸ್ಯಾರಿಯಲ್ಲಿ ಬಾಗ್ನೆಲ್ಲ ಕೊಟ್ಟಿದ್ರಲ್ಲ, ಅದನ್ನು ಇಟ್ಕೊಂಡು ಒಂದೆರಡು ರೀಲ್ಸ್ ಮಾಡಿಕೊಂಡೆ. ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲಿ ನೋಡಿ ನೀವು.
ಸೈಡಿಗೆ ಹೋಗಪ್ಪ ಅಂದರೂ ಹೋಗ್ತಾನೆ ಇರಲಿಲ್ಲ ಅವನು. ನಾನು ಆ್ಯಕ್ಚುಲಿ ದೇವ್ರಿಗೆ ಕೈ ಮುಕ್ಕೊಂಡು ಆದಮೇಲೆ ಹೂವು ಮುಡ್ಕೊತಾ ಇದ್ದೀನಿ, ಅಮ್ಮ ಕೊಟ್ಟಿರೋದು. ಮತ್ತು ನಾಳೆವರೆಗೂ ಮಾಡೋದಾದರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ನಾನು ಹೂವು ಮುಡ್ಕೊಂಡು ಬಳೆ ಹಾಕ್ಕೊಂಡೆ. ಸೊ ನೋಡಿ, ಈಗ ರೀಲ್ಸ್ ಮಾಡಿದ್ದೀನಿ. ಇದು ರೀಲ್ಸ್ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ನೀವು. ಇದು ವೆಡ್ನೆಸ್ಡೇ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಒಂದು ಪಾಪು ಬರ್ತಡೇ ಇತ್ತು, ಅದಕ್ಕೆ ಹೋಗಿದ್ವಿ ನಾವು. ನಮ್ಮ ಅತ್ತೆ ಫ್ರೆಂಡ್ ಪಾಪುದು ಬರ್ತಡೇ ಇತ್ತು. ಸೊ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ನಾವು ರಿಟರ್ನ್ ವಾಪಸ್ ಮನೆಗೆ ಬಂದ್ವಿ. ಇದು ವೀಡಿಯೋ ನನಗೆ ಗೊತ್ತಾಗ್ದಂಗೆ ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೆ. ನಾನು ಸುಮ್ಮನೆ ನೋಡ್ಬಿಟ್ಟು ಆಮೇಲೆ ನಗ್ತಾಯಿದ್ದೀನಿ. ಲಾಸ್ಟ್ ಐಸ್ ಕ್ರೀಮ್ ತಿನ್ಕೊಂಡು ವಾಪಸ್ ಬಂದ್ವಿ. Thank you.